ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಇವತ್ತು 6ನೆಯ ತರಗತಿಯ ಸಿರಿಗನ್ನಡದ ಪರಿಷ್ಕೃತ 2024 ಭಾಗ 2ರ ಮೊದಲನೆಯ ಪದ್ಯವನ್ನು ವಿವರಿಸುತ್ತಿದ್ದೇನೆ. ಮೊದಲನೆಯ ಪದ್ಯ 5, ನೀ ನನಗಿದ್ದರೆ. ಈ ಪದ್ಯವನ್ನು ಬರೆದವರು ಕಯ್ಯಾರ ಕಿಞ್ಞಣ್ಣ ರೈ. ಮೊದಲಿಗೆ ನಾವು ಕವಿ ಪರಿಚಯವನ್ನು ನೋಡೋಣ. ಕಯ್ಯಾರ ಕಿಞ್ಞಣ್ಣ ರೈ ಅವರು ಜೂನ್ 8, 1915, ಅಂದರೆ ಜೂನ್ 8, 1915 ರಂದು ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದಲ್ಲಿ ಜನಿಸಿದರು. ಶಿಕ್ಷಕ, ಸಾಹಿತಿ, ಪತ್ರಿಕೋದ್ಯಮಿ ಹಾಗೂ ಸ್ವತಂತ್ರ ಹೋರಾಟಗಾರರಾಗಿ ಹಲವಾರು ಕ್ಷೇತ್ರಗಳಲ್ಲಿ ಖ್ಯಾತರಾಗಿದ್ದಾರೆ. ಶ್ರೀಮುಖ ಐಕ್ಯಗಾನ, ಗಂಧವತಿ ಮುಂತಾದ ಕವನ ಸಂಕಲನಗಳನ್ನು, ಅನ್ನದೇವರು ಮತ್ತು ಇತರ ಕಥೆಗಳು, ಸಣ್ಣ ಕಥಾ ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ ಗೌರವಗಳು ಕೂಡ ಇವರಿಗೆ ಲಭಿಸಿವೆ. ಇವರು 66ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಇವರು ಆಗಸ್ಟ್ 9, 2015ರಂದು ದೈವಾಧೀನರಾದರು. ಅಂದರೆ ಆಗಸ್ಟ್ 9, 2015ರಂದು he was died. ಇವಾಗ ನಾವು ಪದ್ಯದ ಸಾರಾಂಶವನ್ನು ನೋಡೋಣ. ನೀ ನನಗಿದ್ದರೆ. ಇವಾಗ ಪ್ರವೇಶ ನೋಡೋಣ. ಮಾನವ ಸಂಘಜೀವಿ. ಮಾನವ ಒಬ್ಬರು ಸಂಘ. It means human beings are a social creature. ಒಂಟಿಯಾಗಿ ಬದುಕಲಾರ. So he cannot live alone. ಅದೇ ರೀತಿ ಪ್ರಾಣಿ ಪಕ್ಷಿಗಳು ಕೂಡ. ಮಾನವ ಒಂಟಿಯಾಗಿ ಬದುಕಲಾರ, ಅದೇ ರೀತಿ ಪ್ರಾಣಿ ಪಕ್ಷಿಗಳು ಕೂಡ ಒಂಟಿಯಾಗಿ ಬದುಕಲಾರರು. ಅವರು ಕೂಡ ಸಂಘಜೀವಿಗಳಾಗಿ ಬದುಕುವುದನ್ನು ನಾವು ಗಮನಿಸಿದ್ದೇವೆ. Similarly, we can observe the animals and birds also live as a social beings. ಜೀವನದಲ್ಲಿ ಕಷ್ಟಗಳು ಬರುವುದು ಸಹಜ, ಆಕಸ್ಮಿಕ. ಜೀವನದಲ್ಲಿ ಕಷ್ಟ ಬರೋದು ಸಹಜನೂ ಕೂಡ, ಇದು ಆಕಸ್ಮಿಕವಾಗಿರ್ಬೋದು, ಅದನ್ನು ಸಹಜ, ಬಟ್ ಇದು ಆಕಸ್ಮಿಕನೂ ಕೂಡ, right? The difficulties in the life are natural and it's accident.
ಒಬ್ಬರು ಕಷ್ಟದಲ್ಲಿ ಇದ್ದಾಗ ಅವರನ್ನು ನೋಡಿ ಖುಷಿ ಪಡದೆ ಸಾಧ್ಯವಾದಷ್ಟು ಸಹಾಯ ಮಾಡಬೇಕೆಂಬುದು ಈ ಪದ್ಯದ ಆಶಯ. ಈ ಪದ್ಯದ ಮುಖ್ಯ ಉದ್ದೇಶವೆಂದರೆ ಒಬ್ಬರು ಕಷ್ಟದಲ್ಲಿದ್ದಾರೆ ಅಂತಂದಾಗ ಅದನ್ನು ನೋಡಿ ನಾವು ಖುಷಿ ಪಡಬಾರ್ದು. ನಾವು ಅವರಿಗೆ ಸಾಧ್ಯವಾದಷ್ಟು ನಮ್ಮಿಂದ ಸಹಾಯ ಮಾಡಬೇಕೇ ಹೊರತು ಸಹಾಯ ಮಾಡಲು ಆಗದೇ ಇದ್ದರೆ ಬಿಡಬೇಕು ಹೊರತು ನಾವು ಬೇರೆಯವರೊಬ್ಬರು ಕಷ್ಟದಲ್ಲಿದ್ದಾಗ ಅವರನ್ನು ನಿಂದಿಸುವುದಾಗಲಿ ಅಥವಾ ಖುಷಿ ಪಡುವುದಾಗಲಿ ಮಾಡಬಾರದು. So when the people is in trouble, so we should be help them as much as possible without being happy to see them. So ಮೊದಲಿಗೆ ನಾವು ಈಗ ಪದ್ಯವನ್ನು ಪ್ರಾರಂಭಿಸೋಣ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು 10 ಮನ, ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಅಂದರೆ ಸಂತೆಗೆ ಹೋದನು ಭೀಮಣ್ಣ. ಭೀಮಣ್ಣ ಏನು ಮಾಡಿದ? ಸಂತೆಗೆ ಹೋದ. ಸಾಮಾನುಗಳನ್ನು ಖರೀದಿಸೋದಕ್ಕೆಲ್ಲ ಸಂತೆಗೆ ಭೀಮಣ್ಣ ಹೋದ. ಏನು ತೆಗೆದುಕೊಂಡ? ಹಿಂಡಿಯನ್ನು ಕೊಂಡ. ಹಿಂಡಿಯನ್ನು ಕೊಂಡುಕೊಂಡ. ಅದು ಎಷ್ಟು? 10 ಮನ. ಹಿಂಡಿ ಅಂದರೆ ಏನು? ಹಿಂಡಿ ಅಂತಂದರೆ ಇಲ್ಲಿ ಹಳ್ಳಿಗಳ ಕಡೆಯೆಲ್ಲ ಎಣ್ಣೆಯ ಕಾಳುಗಳಿಂದ ರಸ ತೆಗೆದ ಮೇಲೆ ಉಳಿಯುವ ಶೇಷ. ಮೊದಲೆಲ್ಲ ಶೇಂಗಾ ಮತ್ತು ಬೇರೆ ಬೇರೆ ಕಾಳುಗಳಿಂದ ಏನು ಮಾಡ್ತಾರೆ ಅಂದರೆ ಎಣ್ಣೆಯನ್ನು ತೆಗೆದ ಮೇಲೆ ಅದರ ಎಣ್ಣೆ ಒಂದು ಕಡೆ, ಅದರದ್ದು ತ್ಯಾಜ್ಯ ಅಂತ ಬರ್ತಿತ್ತು, ಅದು ಒಂದು ಕಡೆ ಆಗ್ತಾಯಿತ್ತು. ಅದೇನು ಉಳಿತಿತ್ತಲ್ಲ ಆ ಶೇಷ, ಅದಕ್ಕೆ ಹಿಂಡಿ ಅಂತ ಕರಿತಿದ್ರು. ಆ residue left after extracting the juice from the oil seed. Next, ಮನ ಅಂತಂದರೂ ಕೂಡ ತೂಕದ ಒಂದು ಪ್ರಮಾಣ. ಮನ ಅಂತಂದರೆ ಇವಾಗ ಹೇಗೆ 1 kg 2 kg ಅಂತ ಇತ್ತು ಇದೆಯೋ ಅದೇ ರೀತಿ ಮೊದಲು ಮನ ಅಂತ ಅಳಿತಿದ್ರು. ಅದೇ ಇಲ್ಲಿ ಹೇಳಿದು, ಭೀಮಯ್ಯನು ಸಂತೆಗೆ ಹೋದ, ಹಿಂಡಿಯನ್ನು ಕೊಂಡ್ಕೊಂಡ. ಎಷ್ಟು ಕೊಂಡ್ಕೊಂಡ? 10 ಮನ. ಕತ್ತೆಯ ಬೆನ್ನಿಗೆ ಹೇರಿಸಿದ. ಇನ್ನು ಕತ್ತೆ ಮೇಲೆ ಅದನ್ನು, ಆ ಭಾರವಾದ ವಸ್ತುವಿನ ಕತ್ತೆ ಮೇಲೆ ಇಟ್ಟ. ಕುದುರೆಯ ಜೊತೆಯಲ್ಲಿ ಸಾಗಿಸಿದ, ಕುದುರೆಯ ಜೊತೆ ಅದನ್ನು ಕಳಿಸ್ಕೊಟ್ಟ. ಆಯ್ತಾ? Bhimanna went to the market and he bought a hindi and he put it on the donkey back and sent with the horse. ಅರ್ಥ ಆಯ್ತಲ್ಲ? ನಂತರ ಕತ್ತೆಯು ಅರಚಿತು. ಕತ್ತೆ ಅರಚಿತು ಅಂದರೆ ಕೂಗಿಕೊಂತು. ಏನಂತ ಕೂಗಿಕೊಂತು? ಓ ಗೆಳೆಯ, ಓ ಫ್ರೆಂಡ್, ಅರ್ಧವ ನೀ ಹೊರು ದಮ್ಮಯ್ಯ.
ನೀನೇನು ಮಾಡು, ಅರ್ಧಯ ನೀ ಹೊರು ದಮ್ಮಯ್ಯ, ಕುದುರೆಗೆ ಕೂಗದು ಕೇಳಿಸಿತು, ಕತ್ತೆಯ ಕಿರುಚನು ಚಾಳಿಸಿತು. ನೋಡಿ, ಕತ್ತೆ ಅರ್ಚಿತು ಏನಂತ ಕೂಗ್ಕೊಂತು, ಹೋ ಗೆಳೆಯ, ಫ್ರೆಂಡ್, ಅರ್ಧವ ನೀ ಹೊರು, ಇದರಲ್ಲಿ ಏನಿದೆ ಭಾರವಾದ ಅದನ್ನು ಭೀಮನ್ನ ಹಾಕಿದನಲ್ಲ, ಅದರ ಅರ್ಧ ಭಾಗವನ್ನು ನೀನು ಹೊರು ದಮ್ಮಯ್ಯ ಅಂತ ರಿಕ್ವೆಸ್ಟ್ ಮಾಡ್ಕೋತು. ಕುದುರೆಗೆ ಕೂಗದು ಕೇಳಿಸಿತು, ಅದು ಕೂಗದು ಕುದುರೆಗೆ ಕೇಳಿಸ್ತು. ಆದರೂ ಕೂಡ ಕತ್ತೆಯ ಕಿರುಚನು ಅಂದರೆ ಕೂಗುವುದನ್ನು ಚಾಳಿಸಿತು. ಚಾಳಿಸಿತು ಅಂದರೆ ಹೀಯಾಳಿಸಿತು. ನೋಡಿ, ಅದಕ್ಕೆಷ್ಟು ಕಷ್ಟ ಆಗಿ ಅದಕ್ಕೆ ಹೆಲ್ಪ್ ಕೇಳ್ತಾಯಿತ್ತು. ಕತ್ತೆ ಕುದುರೆಯನ್ನು ಹೆಲ್ಪ್ ಕೇಳಿತು, ನನಗೂ ಕಷ್ಟ ಆಗ್ತಾಯಿದೆ, ನೀನು ಸ್ವಲ್ಪ ಅರ್ಧ ಭಾರ ಹೊರು ಅಂದ. ಕುದುರೆ ಕೇಳಿಸಿದ್ರೂ ಕೂಡ ಅದನ್ನು ಹೀಯಾಳಿಸಿತು. So the donkey screamed, "Oh friend, please take it half, take it half." ಕುದುರೆಗೆ ಕೂಗದು ಕೇಳಿಸಿತು. It's heard a ಕುದುರೆ, ಬಟ್ ಕತ್ತೆಯ ಕಿರುಚನು ಚಾಳಿಸಿತು. Horse teased the donkey's screaming. ಅರ್ಥ ಆಯ್ತಲ್ಲ? Next paragraph. ನಿನ್ನಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು, ನೀನೇ ಹೊತ್ತುಕೋ ಬೇಗ ನಡಿ, ದನಿಯದೋ ಬರುವನು ಹಾದಿ ಹಿಡಿ. ನೋಡಿ, ಕುದುರೆ ನೋಡಿ ಏನು ಹೇಳ್ತು ಅಂತಂದರೆ, ಕತ್ತೆಗೆ ನಿನ್ನ ಬೆನ್ನಿಗೇನೆ ಹಾಕಿದ್ದಾನೆ, ಅದಕ್ಕೋಸ್ಕರ ನಿನ್ನನ್ನು ಸಾಕಿದನು. ನಿನ್ನ ಬೆನ್ನಿಗೆ ಹಾಕಿದ್ದಾರೆ, ನಿನ್ನ ಬೆನ್ನ ಮೇಲೆ ಇಟ್ಟರು ಆತ ನೀನು ವಸ್ತುಗಳನ್ನ ಹೊತ್ಕೊಳ್ಳೋಕ್ಕೆ ಅಂತಲೇ ನಿನ್ನನ್ನು ಸಾಕಿರೋದು. ನೀನೇ ಹೊತ್ಕೋ ಅದನ್ನು, ನೀನೇ ಹೊತ್ಕೊಂಡು ಬೇಗ ಬೇಗ ನಡಿ. ದನಿಯದು, ದನಿಯದು ಅಂತಂದರೆ ಓನರ್, ದನಿ ಅಂದರೆ ಮಾಲೀಕ, ಬರುವನು ಬೇಗ ಬೇಗ ನಡಿ, ಹಾದಿ ಹಿಡ್ಕೊಂಡು ಬರುವನು ಹಾದಿ ಹಿಡಿ, ಹಾದಿ ಹಿಡಿ ಅಂದರೆ ಬೇಗ ನಡಿ ಅಂತ ಹೇಳ್ತಾನೆ. So its meaning is he put on your back, that's what he took care. ನೀನೇ ಹೊತ್ತುಕೋ, carry yourself and walk quickly, ಬೇಗ ನಡಿ. ದನಿಯದು ಬರುವನು ಹಾದಿ ಹಿಡಿ, take a path because the owner is coming. Next one. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು, ಬಂದನು ಆಗಲೇ ಭೀಮಣ್ಣ, ಕುದುರೆಗೆ ಹೊರಿಸಿದ 10 ಮನ. ನೋಡಿ ಏನಾಯ್ತಂತ ನೋಡಿ. ನಡುಗಿತು ಕತ್ತೆಯ ಕೈಕಾಲು, ಕೈಕಾಲುಗಳು ತುಂಬ ಭಾರ ಇದನ್ನು ಅದು ಕೈಕಾಲೆಲ್ಲ ನಡುಗಿತು. ಅದಕ್ಕೋಸ್ಕರ ಬಿದ್ದಿತು ಭೂಮಿಗೆ ಕಂಗಾಲು, ಅದು ಸಡನ್ನಾಗಿ ಕೆಳಗಡೆ ಬಿದ್ದುಬಿಡ್ತು ಕತ್ತೆ.
ಅವಾಗಲೇ ಬಂದನು ಆಗಲೇ ಭೀಮಣ್ಣ, ಆಗಲೇ ಭೀಮಣ್ಣ ಬಂದ್ಬಿಟ್ಟ. ಏನು ಮಾಡ್ದ ಭೀಮಣ್ಣ? ಬಂದವನೇ ಕುದುರೆಗೆ ಹೊರಿಸಿದ 10 ಮೊಳ ಅದನ್ನೆಲ್ಲ ತೆಗೆದುಕೊಂಡು ಕುದುರೆ ಮೇಲೆ ಹೊರಿಸ್ಬಿಟ್ಟ. ಆಯ್ತಲ್ಲ, ಅದು ಕೈಕಾಲು ನಡಗಿರೋದ್ರಿಂದ ಕೆಳಗಡೆ ಕತ್ತೆ ಕುಸಿದು ಬಿತ್ತು. ಅದೇ ಆವಾಗಲೇ ಭೀಮಣ್ಣ ಬಂದು ಆ ಕತ್ತೆಯ ಭಾರದ ಮೇಲಿರುವಂಥ 10 ಮೊಳ ಹಿಂಡಿಯನ್ನು ತೆಗೆದು ಕುದುರೆಗೆ ಹೊರಿಸಿಬಿಟ್ಟ. So its meaning is donkey's hands and feet trembled, fallen to the earth. That time the Bhimanna came and gave the 10 manas to the horse. So next paragraph is ಹೊತ್ತಿತ್ತು ಕುದುರೆಯ ಹೊರೆಯನ್ನ, ಅತ್ತಿತ್ತು ಬಗ್ಗಿಸಿತ್ತದು ಬೆನ್ನ, ಕುದುರೆಯು ಬೇಡಿತು ಕತ್ತೆಯನು, ಕುದುರೆಯೇನು ನಿನ್ನುಪಕಾರವನು. ಹೊತ್ತಿತು ಕುದುರೆಯ ಹೊರೆಯನ್ನ, ಹೊತ್ತಿತು ಅಂದರೆ ಹೊತ್ಕೊಳ್ತು, ಕುದುರೆ ಆ ಹೊರೆಯನ್ನು ಹೊತ್ಕೊಳ್ತು. ಅತ್ತಿತ್ತ ಬಗ್ಗಿಸಿತದು ಬೆನ್ನ, ಆ ಕಡೆ ಈ ಕಡೆ ತನ್ನ ಬೆನ್ನನ್ನು ಹೊರಳಾಡಿಸಿತು. ಕುದುರೆಯು ಬೇಡಿತು ಕತ್ತೆಯನ್ನ. ಅವಾಗ ನೋಡಿ, ಇವಾಗ ಕುದುರೆ ಕತ್ತೆನ ಬೇಡ್ಕೊಳ್ತಾ ಇದೆ. ಏನಂತ? ಮರೆಯನು ನಿನ್ನ ಉಪಕಾರವನ್ನು, ನಿನ್ನ ಉಪಕಾರವನ್ನು ನಾನು ಯಾವತ್ತೂ ಮರೆಯಲ್ಲ, ನನಗೆ ಹೆಲ್ಪ್ ಮಾಡು ಅಂತ ಇವಾಗ ಕುದುರೆ ಕತ್ತೆಯನ್ನು ಬೇಡ್ತಾ ಇದೆ ನೋಡಿ. ಆವಾಗ ಕತ್ತೆ ಹೇಳ್ತು, ಅರ್ಧ ನೀನು ತಗೋ, ನಾನು ಅರ್ಧ ನಾನು ತಗೊಳ್ತೀನಿ ಅಂದರೆ ಅವಾಗ ಹೆಲ್ಪ್ ಮಾಡಲಿಲ್ಲ. ಇವಾಗ ನೋಡಿ, ಕುದುರೆ ಇವಾಗ ಹೇಳ್ತದೆ, ನಾನು ನಿನ್ನ ಉಪಕಾರವನ್ನು ಯಾವತ್ತೂ ಮರೆಯಲ್ಲ, ನೀನು ನನಗೆ ಹೆಲ್ಪ್ ಮಾಡು ಅಂತ. ನೋಡಿ, ಅದಕ್ಕೆ ಅಂತಾರೆ ಅತ್ತೆಗೊಂದು ಕಾಲ ಆದರೆ ಸೊಸೆಗೊಂದು ಕಾಲ ಅಂತ ಅಲ್ವಾ? So it means the Bhimanna kept all the things on the horse. That time the horse back was bent. The horse begged the donkey, and the donkey were your benefactors. ಅರ್ಥ ಆಯ್ತಲ್ಲ? ನೆಕ್ಸ್ಟ್, ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು, ಕತ್ತೆ ಹೇಳಿತು ಹಿಗ್ಗಿನಲಿ, ಹಾಗೇ ನಂದಿಯ ಸೊಕ್ಕಿನಲಿ. ಒಂದಿಷ್ಟಾದರೂ ಹೊತ್ತು ಬಿಡು, ಒಂದು ಸ್ವಲ್ಪ ಆದರೂ ತೆಗೆದುಕೋ, ನನ್ನ ಪ್ರಾಣವನ್ನೇನ ಉಳಿಸ್ಕೊಡು, ನನಗೆ ತುಂಬ ಭಾರ ಆಗ್ತಾಯಿದೆ, ಇದರಲ್ಲಿ ಸ್ವಲ್ಪ ಆದರೂ ಹೊತ್ತು ಬಿಡು, ನೀನು ನನ್ನ ಪ್ರಾಣವನ್ನು ಉಳಿಸ್ಕೊಡು. ಅವಾಗ ಕತ್ತೆ ಏನು ಹೇಳ್ತು ನೋಡ್ತು, ಹಿಗ್ಗಿನಲ್ಲಿ ಅಂದರೆ ಸಂತೋಷದಿಂದ, ಹಾಗೇ ನಂದಿಯ ಸೊಕ್ಕಿನಲ್ಲಿ, ಆವಾಗ ನೀನು ಸೊಕ್ಕಿನಿಂದ ಏನಂದೆ ಅಂತ ಕೇಳಿತು ಕತ್ತೆ ಕುದುರೆಗೆ.
ನೀನು ಒಂದಿಷ್ಟಾದರೂ, ಅವನು ಕುದುರೆ ಹೇಳ್ತು, ನೀನು ಒಂದಿಷ್ಟಾದರೂ ಹೊತ್ತುಕೊಂಡು ನನ್ನ ಪ್ರಾಣ ಉಳಿಸ್ತದ. ಕತ್ತೆ ಸಂತೋಷದಿಂದ ಹಿಗ್ಗಿ ಅಂದರೆ ಸಂತೋಷದಿಂದ, ನೀನು ಆವಾಗ ಏನಂದೆ ಸೊಕ್ಕಿನಿಂದ ಅಂತ. Its meaning is, give me a some time and save my life said. That time donkey said happily, so what you said before with arrogance. ಅರ್ಥ ಆಯ್ತಲ್ಲ? Next last paragraph. ನನ್ನಯ ಕಷ್ಟದಿ ಹಿಗ್ಗಿದ್ದಿ, ಬಂತೆ ಈಗಾದರೂ ಬುದ್ಧಿ, ನೀ ನನಗಿದ್ದರೆ ನಾ ನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ. ನೋಡಿ, ಕತ್ತೆ ಏನು ಹೇಳ್ತಾನೆ? ನನ್ನಯ ಕಷ್ಟದ ಹಿಗ್ಗಿದಿ, ನನಗೆ ಕಷ್ಟ ಬಂದಾಗ ಅವಾಗ ನೀನು ಹೀಯಾಳಿಸೆ, ಸಂತೋಷ ಪಟ್ಕೊಂಡೆ ಅಲ್ವಾ? ಬಂತೆ ಈಗಾದರೂ ಬುದ್ಧಿ ಬಂತಾ ನಿನಗೆ ಅಂತ ಕತ್ತೆ ಕುದುರೆನ ಕೇಳ್ತಾ ಇದೆ. ನೀ ನನಗಿದ್ದರೆ, ನೀನು ಅವಾಗ ನನಗೆ ಹೆಲ್ಪ್ ಮಾಡಿದರೆ ನಾನು ನಿನಗೆ ಮಾಡ್ತಿದ್ದೆ. ಇದನ್ನು ನೆನಪಿನಲ್ಲಿ ಇಟ್ಕೋ, ನುಡಿ ನಮ್ಮೊಳಗೆ ಅಂತ. ಇದನ್ನು ನೀನು ನೆನಪಿನಲ್ಲಿ ಇಟ್ಕೋಬೇಕು ಅಂತ ಕತ್ತೆ ಕುದುರೆಗೆ. ನನ್ನಯ ಕಷ್ಟ means my blackness has widened. Now you came to know the lesson. Now you understand the lesson. If you are there for me, I am there for you. I hope you understood this poem. ನಿಮಗೆಲ್ಲರಿಗೂ ಈ ಪದ್ಯವು ಅರ್ಥವಾಗಿದೆ ಎಂದು ನಾನು ತಿಳಿದುಕೊಳ್ಳುತ್ತೇನೆ. ಎಲ್ಲರೂ ನನ್ನ ಈ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಎಲ್ಲರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.